ಗೋರ್ಮೆಂಟ ವಾರಕ್ಕೊಮ್ಮೆ ಐತಾರ ಬತ್ತಂದ್ರ ಸುಟ್ಟಿ ಕೊಡ್ತೈತಿ.
ಹಾ ರೀ. ಹಾ.
ದಿವಸ ಐತಾರ ಇದ್ದು ಅಂದ್ರೆ ಕಮ್ಮಗ ಆರಾಮ್ ಇರ್ಬೇಕಾಕೈತಿ ನೋಡು, ಹೊಲ್ದಾಗ ಸುತ್ತಾಡ್ಕೋತ.
ಹೌದ್ ಹೌದ್ರಿ.
ಹೌದ್ ಅನ್ಕೋತ ನೀ ಆಳುಗಳು ಮುಂದೆ ಬರ್ತೀಯೋ ಏನೋ ಹೊಲಕ್ಕೇನು ಮನ್ಯಾಗ ಇರ್ತೀಯೋ?
ಬರ್ತೇನ್ರಿ, ಆದ್ರೆ 2 ದಿವ್ಸಕ್ಕ 3 ದಿವ್ಸಕ್ಕ ಒಮ್ಮೆ ಬಂದ್ ಹೋಗ್ಕೊನ. ಅವ್ರೇನ ಬಂದ್ರ ಕೆಲಸ ಮಾಡ್ತಾರೋ ಬರ್ಲಿಕ್ಕೆ ಮಾಡ್ತಾರಿ ಕೆಲ್ಸ.
ಲೇ ಹುಚ್ಚಿ, ಆಳು ಮಾಡಿದ ಹಾಳ, ಮಗ ಮಾಡಿದ ಮಧ್ಯಮ, ತಾ ಮಾಡಿದ ಉತ್ತಮ ಅಂತ ಹೇಳ್ತಾರೆ. ಯಾವಾಗಿದ್ರು ಲೇ.
ಓ, ಯಾರೋ ಮಾಟ ಮಾಡ್ಸಿಟ್ಟಾರ ನೋಡ್ರಿ ಇಲ್ಲಿ.
ನಿಂಬಿಕಾಯಿ, ಅಕ್ಕಿಯಲ್ಲಿ ಕೋಳಿ ಪುಚ್ಚ, ಹೂವ ಹಾಕಿ ಎಲ್ಲ ನನಗೆ ಅನುಮಾನ ಇತ್ತ.
ನಮ್ಮ ಬೆಳಿ ಒಣಗ್ಲೆತ್ತ ಇಟ್ಟಾರ ನೋಡ್ರಿ.
ಅದು ನಮ್ಮ ಹೊಲದ ಸೀಮ್ಯಾಗ.
ಹೌದ್ ಹೌದ್ರಿ.
ಮೂರ್ ಹಾದ್ಯಾಗ ನಮ್ಮ ಹೊಲ ಐತಿಲ್ಲ, ಬೆಳಿ ಸರಿ ಬರಬಾರ್ದತ್ತ ಇಲ್ಲಿ ಮಾಡಿಸಿಟ್ಟಾರ.
ಮಾಡಿಸಿಟ್ಟಾರ ನೋಡ್ರಿ. ಯಾರ್ ಇಟ್ಟಿರ್ಬೇಕ್ರಿ? ಅದ್ರ ಸೆರಗ್ ಹರ್ಕೊಂಡ್ ಹೋಗ್ಲಿ ಅವ್ರದ.
ಯಾಕೆ ಮಾಡ್ಸ್ಯಾರ ಗೊತ್ತೈತೇನ?
ಯಾಕ್ ಮಾಡ್ಸ್ಯಾರ್ರಿ?
ನಮಗ ಸರ್ಕಾರಿ ನೌಕರಿ ಐತಿ, ತಿಂಗಳ ಪಗಾರ ಬರ್ತೈತಿ, ಅದಕ್ಕೆ ಕೈಗೆ ಬಂದ ದುಡ್ಡ ಕೈಯಾಗ ನಿಂದಿರಬಾರ್ದತ್ತೇಳಿ ಮಾಟ ಮಾಡಿಸಿ ಇಟ್ಟಿರ್ಬೇಕ.
ಹ್ಞೂನ್ರಿ. ಕರೆ ನೋಡ್ರಿ ನೀವ್ ಹೇಳಿದ್. ನೀವ್ 20,000 ರೂಪಾಯಿ ನನ್ ಕೈಯಾಗ ಕೊಟ್ರು 2 ದಿವ್ಸನಾಗ ಎಲ್ಲ ಇಲ್ಲಾಗೆ ಬಿಡ್ತಾವ್ರಿ.
ನಿನಗ ಅಷ್ಟ ಅಲ್ಲಿ ನನಗೂ ಹಂಗ ಅನಸ್ತೈತಿ.
ಹೌದನ್ರಿ?
ತಿಂಗಳ 60,000 ರೂಪಾಯಿ ಪೇಮೆಂಟ್ ಬಂದ್ರು ಮುಂದಿನ ತಿಂಗಳ 30ನೇ ತಾರೀಕು 1 ರೂಪಾಯಿ ಇರಂಗಿಲ್ಲ. ಯಾರೋ ನಮಗ ಆಗಲ್ದವ್ರ ಈ ಕೆಲಸ ಮಾಡಾಕತ್ಯಾರ.
ಮತ್ತ್ಯಾರ್ ಮಾಡಿಸ್ತಾರ್ರಿ? ಆಜು ಬಾಜು ಹೊಲ್ದವ್ರ ಮಾಡ್ಸಿರ್ತಾರ್ರಿ.
ಹೌದಲೇ, ಈ ಸಲ ನಮ್ಮ ಗೊಂಚಾಳಿ ಬೆಳಿ ಬಾಳೈತಿ, ಕಬ್ಬು ಬೆಳಿ ಬಾಳೈತ್ಲೆ, ನಿತ್ತಲ್ಲೇ ಒಣಗಿ ಹೋಗ್ಲಿ ಅಂತೇಳಿ ಮಾಟ ಮಾಡ್ಸ್ಯಾರ. ಅದು ಅಲ್ಲದೆ ನೋಡಲ್ಲಿ ರೋಂಡ್ ಹಗ್ಗ ಇಟ್ಟಾರ. ಅಂದ್ರ ನಮ್ಮ ಬೆಳಿ ಲುಕ್ಸಾನ ಆತಂದ್ರ ನಾವು ಬಡತನದಾಗ ಬಂದೀವಿ ಅಂದ್ರ ಉರ್ಲ್ ಹಾಕೊಂಡು ಸಾಯ್ಬೇಕಂತ ಮಾಡಿಸಿರ್ಬೇಕ.
ಹೌದ್ರಿ, ನಮಗ ಮಾಡ್ಸಿಟ್ಟ ನೋಡ್ರಿ. ಅದ್ರ ಕೈ ಗಿರ್ನಿ ಹತ್ಲಿ, ಅವ್ರ ಕೈ ಚೋಳ್ ಕಚ್ಲಿ ನೋಡ್ರಿ. ನಮಗ ಗಂಟ್ ಬಿದ್ದಾವ್ರಿ, ಅದ್ರ ಬ್ಯಾನ್ ಬರ್ಲಿ.
ಅಟ್ಟ ಅಲ್ಲ, ಅವ್ರ ಕೈಗೆ ಕರಿ ನಾಗರ ಹಾವು ಕಡಿಬೇಕಾಗೈತಿ.
ಕರೆ ನೋಡ್ರಿ, ಕರಿ ನಾಗರ ಹವ ಕಡಿಬೇಕ ಅವ್ರ ಕೈಗೆ.
ನನಗ ಅನುಮಾನ ಇತ್ತ.
ಹೌದ್ರಿ?
ಅನುಮಾನ ಇತ್ತು, ಯಾಕಂದ್ರ 6 ತಿಂಗಳಾತ ಒಟ್ಟು ಎಷ್ಟು ರೊಕ್ಕ ತಗೊಂಡ್ಬಂದ್ರು ಕೈಯಾಗ ಉಳಿವಲ್ಲವಾಗ್ಯಾವ. ಯಾವುದೋ ಬಾಡ್ಯಾನ ಮಕ್ಳಿಗೆ ಕೆಲಸ ಮಾಡ್ಯಾರ ಅಂದ್ರ ಆಜು ಬಾಜು ಇಲ್ಲಿ ನಮ್ಮ ಮಗ್ಗಲ್ ಹೊಲದವ್ರ ಮಾಡ್ಯಾರ ಇದನ್ನ.
ಕರೇನಾರಿ, ಆಜು ಬಾಜು ಅವ್ರ ಮನಿ ಅಂದ್ ಮಸೂತಿ ಆಕತಿ ಆಂಬಲ್ರಿ.
ಆ ಬಾಡ್ಯಾನ ಮಕ್ಳ ಇದನ್ನ ಮಾಡಿಸಿದವ್ರು ನಾವು ದಾಟಿ ಹೋಗ್ಲಿಕ್ ಇಲ್ಲೇ ಇಲ್ಲೇ ಇರ್ಬೇಕ ಅವ್ರು. ಏನೈತಿ ಇದಕ್ಕ?
ಹೌದ್ ಹೌದ್ರಿ, ಇಲ್ಲೇರಿ ಎಲ್ಲೇರಿ ಇರ್ಬೇಕ್ರಿ ಅವ್ರ. ಅವ್ರ ನನ್ ಕೈ ಸಿಕ್ಕ್ರ ಸುಮ್ಮನೆ ಬಿಡಂಗಿಲ್ಲ ನೋಡ್ರಿ ನಾ ಅಂತ್ರಿ, ಜುಪ್ರಿ ಹಿಡ್ದು ತಗೊಂಬರ್ತನ.
ಲೇ, ಯಾವ ಗಂಡಸಿದ್ದವ್ ಮುಂದ್ ಬರ್ಯೋ ಇಲ್ಲಿ. ನಿಂಬೆಕಾಯಿ ಮಾಡಿಸಿನ, ಕೋಳಿ ಚುಪ್ಳ ಇಟ್ನೆ, ಎಕ್ಕಿ ಎಲಿ ಇಟ್ನೆ ಮಾಡಿದ್ರೆ ಇದು ಗಂಡಸರ ಕೆಲಸ ಅಲ್ಲ. ಮುಂದ್ ಬರ್ಯೋ ಬಾಡ್ಯಾನ ಮಕ್ಕಳ್ರ್ಯಾ.
ಹೊಲ್ದಾಗ ಏನು ಮನಿ ಕಸ ಆಗೈತಿ. ಅಣ್ಣ ಮತ್ತೆ ಡ್ಯೂಟಿ ಮಾಡ್ಕೋತಾವ ಹೋಗಾವ, ಎಣ್ಣೆ ತಂದು ಕೊಡುವಲ್ಲ. ಏನು ನನಗಂತೂ ಸಾಕು ಸಾಕಾಗಿದೆ, ಆಳಗಂತೂ ಸರಿಯಾಗಿ ಹೊಲಕ್ಕೆ ಬರುವಲು. ಹಾ ಹಿಂಗಾರ ಬೆಳಿ ಹೆಂಗೆ ಬರತತ್ತನ? ನೀ ಯಾರು ತೊಗೊಂಬಾರಪ್ಪ ಎಣ್ಣೆ ಅಂದ್ರೆ ನಮ್ಮ ಅಣ್ಣ ರೊಕ್ಕ ನನ್ನ ಕೈಯಾಗ ಕೊಡುವಲ್ಲ. ನಾವೇನು ಬಳಸಿ ಎಟ್ಟು ತಿತ್ತೀವಿ ಆಂಬಲ್ಲ. ಸಾಕಾಗೈತಿ ನಮ್ಮ ಅಣ್ಣನ ಕಾಲ ನಮಗಂತೂ. ಈ ನಮ್ಮನಿ ಕಸ ಆಗಿ ಹೊಟ್ಟೆ ಐತಿ ಹೊಲ್ದಾಗ.
ರೀ, ಏನ್ ಹೊಲ್ದಾಗ ಕಸ ಕಿತ್ಕೋತ ಕುಂಡಿರ್ತೀರ?
ಹಾ
ಮನಿಗ್ ಊಟಕ್ಕಾದ ಬರ್ತೀರಿಲ್ಲ?
ಊಟಕ್ಕೆ ಬೆಂಕಿ ಹತ್ಲಿ. ಇಲ್ಲಿ ಕಸ ನೋಡು ಹೊಲ್ದಾಗ ಸಿಕ್ಕಾಬಿಡಿ ಕಸ ಐತಿ. ಅಣ್ಣ ನೋಡ್ರ ಕಸದ ಎಣ್ಣೆ ತಂದು ಕೊಡುವಲ್ಲ. ನಮಗಂತೂ ಸಾಕು ಸಾಕಾಗೈತಿ ಅವ್ರ ಕಾಲಾಗ, ಇಬ್ರು ಗಂಡ ಐತಿ ಕಾಲಾಗ.
ಅವ್ರ ಯಾಕೆ ತಂದ್ ಕೊಡ್ತಾರು ಕಸ ಹುಡಿ ಎಣ್ಣಿ? ನೀ ಅದಾದಿಲ್ಲ ಬಿಟ್ಟಿ ಆಳಾಗಿ ದುಡಿತಿಲ್ಲ ಹೊಲದಾಗ, ಅವ್ರಿಗೆ ಮಜೆ ಆಗೈತಿ. ನೌಕರಿ ಮಾಡಿ ಹೆಂಡತಿ ಕೈಯಾಗ ರೊಕ್ಕ ತಂದ್ ಕೊಡ್ತಾನ, ಕೊಳತುಂಬ ಬಂಗಾರ ಹಾಕೊಂಡ್ ಅಡ್ಡಾಡ್ತಾರ. ನಡಿ ಊಟ ಮಾಡ್ಕೊಂಡ್ ಬರಾಕೆ ಮನಿಗೆ.
ನೀ ಬರೋದ್ನ ರೊಟ್ಟಿ ಇಲ್ಲೇ ಕಟ್ಕೊಂಡ್ ಬರ್ಬೇಕಲ್ಲ, ಹಂಗ ಕೈ ಬಿಸ್ಕೋತ ಬಂದದಿ. ಇಲ್ಲೇ ನ್ಯಾಳಿ ಕೂತ ಊಟ ಮಾಡಕ್ ಬರ್ತಿರ್ಕಲ್ಲ. ಊಟ ಮಾಡಿದ್ ನೆಟ್ ಕಸ ಕಿತ್ತು ಹೋಗಿದೀವ.
ಅಲ್ಲೇ ಊಟ ಮಾಡಿ ಒಂದ್ ತಾಸ ಮಣ್ಕೊಳಕ್ರಿ. ಹೊಲದಾಗ ಹೊಲ ತಗೋತಾರು, ಮನ್ಯಾಗ ಮನಿ ತಗೋತಾರ. ನಾಳೆ ಅವ್ರ ಬ್ಯಾರೆಗ ಒಂದ್ ಬಗ್ರಿ ಮಳಿ ಬಿಡಂಗಿಲ್ಲ, ನಮಗ ಬೇಕಾಗೈತೆ ಎಣ್ಣಿದೆಲ್ಲ. ನಡಿ ಮನಿಗೆ.
ಏ ಗಪ್ಪ, ಅಲ್ಲಿ ಯಾರ್ದೋ ಬಾಯಿ ಕಾಣಿಸ್ತೈತಿ, ಯಾರ್ದೋ ಯಾರೋ ಬಾಯ್ ಮಾಡಾಕ್ತಾರೋ ನೋಡುಂಬ. ಯಾರು ಬಾಯ್ ಮಾಡ್ತಾರೋ ಅದು ನಮ್ಮ ಹೊಲದ ರೋಡ್ನ್ಯಾಗ ಬಾಯ್ ಮಾಡತ್ತಾರೋ ಬಾ.
ನಡ್ರಿ ಹಂಗಾರ.
ಏ ಅವ್ ನಮ್ಮ ಅಣ್ಣ ನಮ್ಮ ಮುಯ್ನಿಯವ್ರ ಬಾಯ್ ನೋಡು.
ಹೌದ್ರಲ್ಲ ಮಾಮಾರ
ಬಿಡುದು ಬೇಡ ಅದನ್ಲಿ. ಹಾ
ಏನ ಯಾಕೇನ ಬಾಯ್ ಮಾಡತ್ತಿ? ಹಾಗೆ ಹೋತಾರ ಮತ್ತೆ ಇಲ್ಲಿ.
ಎಲ್ಲಿ ಹಾವು ಮಾರಾಯ? ಇಲ್ಲಿ ನೋಡಿ ಇಲ್ಲಿ.
ಹಾ ಏನ ಯಾರಟಾರ ಇದನ್ನ ಇಲ್ಲಿ?
ಯಾಂಬಲ್ ಓ ಮಾರಾಯ, ನಮಗಾಗೆ ಮಾಡಿಸಿಟ್ಟಾರ. ಯಾಕಂದ್ರೆ ಇವತ್ತು ಐತಾರಲ್ಲ, ನಾವು ಡ್ಯೂಟಿ ಮೇಲೆ ಹೋಗಂಗಿಲ್ಲ, ಹೊಲಕ್ಕೆ ಬರ್ತಾರು, ತುಳಿತಾರು, ಅವ್ರ ಕಾಲರ ಕೈಯರ ನೋವಾಗಿ ಬೀಳತ್ ಮಾಟ ಮಾಡಿಸಿಟ್ಟಾರ.
ಏನ ಇಂಥದೆಲ್ಲ ನಂಬುತ್ತೇನಪ್ಪ ನೀ?
ನಂಬತಿ ಇದನ್ನ ಮಾಡ್ಸಿಡಾಕ್ತಾನ್ಲೆ ನೋಡಲ್, ನಮ್ ಬೆಳೆ ಎಲ್ಲ ಹಾಳಾಗೈತಿ.
ಅಟ್ಟ ಅಲ್ಲಿ ಮಾಟ ಮಾಡ್ಸೋದು ಭಾಳ ಕೆಟ್ಟದ ಕೆಲಸ ಅತ್ತಲೇ. ನಮ್ಮ ಹೆಸರ ಮೇಲೆ ಯಾರ ನಿಂಬಿಕಾಯಿ ಇಟ್ರ ತಿಳ್ಕೊನಿ, ಅವ್ರ ಕೈ ಕಾಲು ಹೊಕ್ಕೈತತ್ತ, ಕಣ್ಣು ಹೊಕ್ಕಾವತ್ತ, ಏನಾರೇ ಆಗಿ ಸಾಯ್ತಾರತ್ತ, ಗೇರ್ಗಡತ್ತ. ನಾವು ಯಾಕಂದ್ರ ರೊಕ್ಕದ ಮೇಲೆ ಅದೀವಲ್ಲ ಈಗ ಶ್ರೀಮಂತರ, ಅದಕ್ಕ ನಮಗ್ ಬಡತನ ಬರ್ಲತ್ತ ಮಾಡಿಸಿಟ್ಟಿರ್ಬೇಕಲೇ ಇದನ್ನ.
ಮಾಮಾರಿ, ಅದನ್ನೆಲ್ಲ ಯಾಕೆ ಸಂಶಯ ಮಾಡ್ತೀರಿ? ಸಂಶಯ ಮಾಡ್ರ ಸಂಸಾರ ಹಾಳಾಕತೈತ್ರಿ. ಅದನ್ನ ತಲ್ಯಾಗಿನ್ ತೆಗೆದು ಹೋಗಿರಿ, ಏನೂ ಆಗಂಗಿಲ್ರಿ ನಮಗ.
ಹೌದಾನ, ಈಗ ಹೇಳುದು ಕರೆ ಐತೆ. ನೀ ಅದನ್ನ ತುಳಿದೇನಪ್ಪ?
ಇನ್ನೊಂದ್ ಸ್ವಲ್ಪ ರಾಗ ಉಳಿತ ಹೋಗಿ ಹೆಜ್ಜೆ ಇಡ್ತಿದ್ನಿ, ನೋಡಿ ಬಿಟ್ಟಿವಪ್ಪ. ಅದನ್ನ ಏನ್ ನೋಡಿ ನೋಡು, ಎದಿ ಡೌ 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 ಅನ್ನಕತೈತಿ. ಕಾಲ್ ಏನ್ ಅದ್ರ ಮೇಲೆ ಹೆಜ್ಜೆ ಇಡಕ್ ಹೋಗಿತ್ಲ ಇದು, ನೋಡಿಲಿ ನಡ್ಗಾಕತಿ, ಜುಮ್ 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 ಅನ್ನಕತೈತಿ. ಯಾವ ಬಾಡ್ಯಾನ ಮಕ್ಳು ಇಟ್ಟಾರ ಯಾಂಬಲ್ಲಿ, ನನಗ್ ಭಯಾನ ಹುಟ್ಟೈತಿ ಮಾರಾಯ.
ನೀನು ದೊಡ್ಡ ಅನ್ಸ್ಬರ್ಕಪ್ಪ, ಎದಕ್ಕೊಂಜಿ ಉಟ್ರಾಕ್ ಹಾಕೊಂದ್ರ ಹಂಗ ಆತ್ ನೀನು ಬಾಳೆ. ಬಿಡ್ಬೇಡ, ಅದಕ್ಕೇನಾಕತಿ? ನಾ ಹಿಡ್ಲೇನದನ?
ಏ ಬ್ಯಾಡ ಮಾರಾಯ, ನೋಡಿಲ್ಲಿ ನಾ ಬರೀ ಅದನ್ನ ಹಿಂಗ ತುಳ್ಯಾಕ್ ಹೋಗಿದ್ಕ ನನ್ನ ಕಾಲ್ ನೋಡ್ಸಾಕ್ತೈತಿ.
ಅಯ್ಯ ಬ್ಯಾಡ.
ನೀ ಅದನ್ನ ಮುಟ್ಟಿದೆ ಅಂದ್ರ ನಿನ್ನ ಕೈಗೆ ಲಕ್ವಾ ಹೊಡಿತೈತಿ. ಓ ಬ್ಯಾಡ, ಮಾಟ ಮಾಡ್ಸೋದು ಭಾಳ ಕೆಟ್ಟದ ಕೆಲಸ ಅದು. ಮೊದಲ ಹೊಲದಾಗ ದುಡ್ಯಾವ ನೀ ಒಬ್ಬನ, ನಿನಗೇನಾರ ಆತಂದ್ರ ಬ್ಯಾಡ ಮಾರಾಯ, ಎಲ್ಲಾರು ಶಾಣ್ಯಾರ್ ಕೇಳಿ ಬರೋನು ಹೋಗಿ.
ಅಯ್ಯ ಮಾಮಾರ, ಎಟ್ ಅನ್ಸ್ತೀರಿ ನೀವು? ದಿನ ಹೊಲಕ್ ಬಂದಾಗ ದಿನ ನೋಡತ್ತನ್ರಿ, ದಿನ ಅವ್ನ ಮನಿಗೆ ತೊಗೊಂಬಂದ್ ಉಪ್ಪಿನಕಾಯಿನ ಹಾಕನ್ರಿ, ದಿನ ಅವತ್ರನ ತಿತ್ತೀರಿ ನೀವು.
ಆ ದಿವಸ ರೋಡ್ ಮೇಲೆ ಆರ ಇಟ್ಟಿದ್ದ ನಿಂಬೆಕಾಯಿಲೆ ಉಪ್ಪಿನಕಾಯಿ ಹಾಕಿದಿ. ಉಪ್ಪಿನಕಾಯಿ ಅಷ್ಟ ಅಲ್ಲವ, ನೀನು ಬುಟ್ಟಿಯಾಗಿ ಇಟ್ಟಿರ್ತಿಲ್ಲ, ಅದನ್ನ ಹೆರಚ್ಕೊಂಡ ಊಟದಾಗ ಹಿಂಡ್ಕೊಂತಿತ್ತೀವಿ ನಾವು. ಅಂದ್ರ ನಮಗ್ ಪೂರ ಮೈಗೊಂಡೈತಿ ಅದ. ಯಾಕಂದ್ರ ನಮ್ಮ ಶರಿತಾನ ಡಬ್ಬ ಬಡಿಬೇಕತ್ ಯಾರೋ ಮಾಡ್ಯಾರ ಅದನ್ನ. ಬೇಡ ವೈನಿ ತಮ್ಮ, ಎಲ್ಲಾರು ಶಾಣ್ಯಾರ್ತಕ್ ಹೋಗುನುರಿ, ನಾವು ಇದನ್ನ ಕೇಳ್ಕೊಂಬರ್ನು ಯಾರು ಇಟ್ಟಾರ ಅನ್ನೋದು.
ಏನ್ ಅವ್ರ ಮಕ ನೋಡ್ತೀರಿ, ತಗೋರಿ ಅವನ್ನ.
ಹೌದಳ ಏನ ನೀ ಭಾಳ ಸಂಶಯ ಮಾಡ್ಕೊಪ್ಪ ನೀ. ಹಾ
ಏ ಬ್ಯಾಡು
ಕಪ್ಪಪ್ಪ ಏನಾಗಂಗಿಲ್ಲ.
ಏ ನೋಡಿಲಿ ಇವನ.
ಏನ್ ಏನಾಗಂಗಿಲ್ಲ.
ನಾವ್ ಅಲ್ಲಪ್ಪ, ಈ ಕೈಯಾಗ ಇಡಬೇಡ ಅವನ.
ಹಾ
ಹ್ಞೂ, ಮತ್ ಕೈಯಾಗ ಲಕ್ವ ಹೊಡಿತಂದ್ರ
ಮತ್ ನಾ ಹಿಡ್ದಲ್ಲ ಏನಾಗಲ್ಲ ಏನ?
ಏ ನನಗ ಅಂಜಿಕೆ ಬರಾಕೈತಿ ಮಾರಾಯ.
ಏನ ಈ ನಿಂಬಿಕಾಯಿ ಯಾರ ಹೆಸರು ಮಾಡಿರ್ತಾರಲ್ಲ ಅವ್ರಿಗೆ ಎಟ್ಟ ನಾಡ್ತತಿದ. ಈಗ ಬ್ಯಾರೆದಾರ ಹೆಸರು ಮಾಡಿರ್ತಾರ ಏನ, ನಮಗಿಬ್ರಿಗೆ ನಾಟಂಗಲ್ಲ.
ಹೆಂಗ್ನಪ್ಪ ನಮ್ ನೀ ಮೊದಲ ಆ ಕಿನಾಲ್ದ ಜಳಕ ಮಾಡಿ ಬಾ, ನಮ್ನ ಮುಟ್ಟಿಬೇಡ ಅನ್ಕತಕ್ಕ.
ಏನ ಏನೂ ಆಗಂಗಿಲ್ಲ, ಒಯ್ ಹೇಳ್ತಾನ ಮನಿಗೂ.
ಏ ಬ್ಯಾಡ ಮಾರಾಯ, ಬೇಡ. ನೋಡ, ಏನಾರೇ ಮಾಡ್ಸಿರ್ತಾರಲ್ಲ ಅವನ ಗಂಟು ಕಟ್ಟಿ ಹರಿ ನೀರ ಬಿಟ್ಟು ಬಿಡ್ಬೇಕತ್ತ. ಅಲ್ಲಿ ಕಿನಾಲ್ ಐತ್ಲ್ಯಾ ಹೊಲದಂಡಿಗೆ, ಅದ್ರ ಬಿಟ್ಟು ಬಿಡು. ಏ ಮಕ ಏನ್ ನೋಡಕತ್ತೇದಿ, ಬಾ ನಾವ್ ಹೋಗುನು ಮನೆ ಕಡೆ.
ನಡ್ರಿ ಹೋಗುನು.
ನೋನು ಹೊಲದ ಕಡೆ ಇವತ್ತು ಐತಾರ ಸುತ್ತಾಡಿ ಬರ್ಬೇಕತ್ತ ಬಂದ್ರ ನಮ್ಮ ತಲೆನ ಕೆಡಿಸಿಟ್ಟಿವ್ ನಿಂಬೆಕಾಯಿಗಳು. ಅದು ದೂರ್ಗೆ ಅವನ.
ಏ ಭಾಳ ಅಂಜಾವಲ್ಪ ನೀ ಹೋಗ್ ಹೋಗ್.
ಏ ಬರ್ರ, ನಾ ಹೋಗುನು.
ಕೆಲಸ ಆತ.
ಏ ಮಾರಯ್ಯ, ಅವ್ರ ಅಂಜ್ ಹೆಂಡಿನ ಹಾಕ್ಯಾರ.
ಈಗ ಏನ್ ಮಾಡೋದು ಗೊತ್ತೇನ? ಇದೇ ರೀತಿ ಮಾಡ್ಕೋತ ಮಾಡ್ಕೋತ ಅವ್ರನ್ನ ಒಟ್ಟ ಮಣ್ಣ ಕೊಟ್ಟು ಬಿಡ್ದವ್ರನ್ನ.
ಏ ಮಾರಯ್ಯ, ನಿಂದಂತಿ ಆಯ್ತಾರ ಹೋಗಿ ತಗೊಂಡ್ ಬಂದದ್ಕ ಪಾಡಾತ. ನಿಮ್ಮ ಅಣ್ಣಂತಿ ಅಂಜ್ ಎದಿನ ಹೊಡ್ಕೊಂಡಾನ, ಇನ್ ಹಾಸಿಗೆ ಬಿಟ್ಟ ಹೇಳಂಗಿಲ್ಲ ಅವನ್. ಪಾಡಾತ್ ಮಾರಯ್ಯ, ನಡಿ ಇನ್ ಹೋಗುನು.
ಹೋಗುನು ಮೊದಲ ಇದನ್ನ ತೆಗೆದುಗಿನು. ಈ ನಿಂಬಿಕಾಯಿ ಹಿಡ್ಕೊ, ಮತ್ ಯಾರ ನೋಡಿ ಅಂಜಿರನ್ರ ಮತ್ ಸಿಕ್ಕಂಗ ಬೈತಾರ, ಅದಕ್ಕ ತೆಗೆದುಗಿನು.
ಏ ತಗದ್ ಹೋಗಿಲ್ಲ ಹೋಗ.
ಇವನ ಒಟ್ಟ ಬಿಡಲ್ದಂಗ ತೆಗೆದುಗಿವ್ನೆಲ್ಲ ಇವಾ.
ತಗೋರಿ, ಎಲ್ಲ ಕೈ ಹುಚ್ಚ ಬಳೀರಿ ಇರ್ತಾರ, ಮತ್ ಮಂದಿ ಬೇಸತ್ತ ಅಡ್ಡಾಡ್ತಾರ.
ಕೆಲಸ ಆತು, ನಡೀನ್ ಹೋಗುನು.
ನಡಿ.
ಇಟ್ರ ಬ್ಯಾಗ ಅವ್ರು ನೋಡಿ, ಇನ್ನು 6 ತಿಂಗಳು ಸುದ್ದ ಹಾಕಾರ ಅವ್ರು.
ಆಗುದಟ್ಟ ಅಲ್ಲ, ಅವ್ರಿಗೆ ಏನ್ ಆಗುದೆಲ್ಲ ಆಕೈತಿ ಬನ್ನಿ.
ಹಾ ಹಾ ಬಾ ನೀ ಹೋಗುನ್ ಬಾ.
ಅಡ್ಗಿ ಮಾಡು ಊಟ ಮಾಡಂದ್ರು ಏನ್ ಮಾಡಾಕ್ತಾರ ಇವ್ರ? ರೀ ರೀ ಏನ್ ಮಾಡಾಕ್ತಾರ? ಬರ್ಲಿ ಅಡ್ಗಿ ಮಾಡಿ ಊಟ ಮಾಡೋನು. ಅರ್ಯಾಗಿಂದ ಊಟನ ಮಾಡಿಲ್ಲ. ಅಯ್ಯ ಯಾಕ್ರಿ ಏನತ್ ಹಿಂಗ್ಯಾಕ್ ಮಾಡಾಕ್ತೇರಿ?
ಕೆಟ್ಟ ತಲೆ ನುಸಕತೈತ್ಲೆ, ಮೈ ಜುಮ್ ಜುಮ್ ಅಂದಂಗ ಆಗ್ತೈತಿ.
ತಲಿ ಬಾಳ ಉಸಾಕ್ತೈತ್ರಿ. ಅಲ್ರಿ ಹಿಂಗ್ಯಾಕ್ರಿ ಎಕ್ದಮ್ ಹಿಂಗ್ಯಾಕ್ ಮಾಡಾಕ್ತೇರಿ? ಬರ್ರಿ ದವಾಖಾನಿಗಾರ ಹೋಗಿ ಬರ್ನು.
ಬ್ಯಾಡ ಮಾರಯ್ಯ, ಯಾಕೋ ಕೈಕಾಲ ಸೋತ ಬಂದಂಗ ಆಗತೈತಿ. ಒಟ್ಟ ನನಗೆ ನಿಂದ್ರಾಕ ಆಗುವಲ್ದಾಗೈತಿ ನನಗೀಗ.
ತಲಿ ಬಾಳ ಉಸಾತೈತನಾತೇರಿ. ಗಪ್ರಿ ವೀಕ್ಷರ ಹಸ್ತನ್.
ತಲಿ ಬಾಳ ನುಸಾತೈತನಾತ್ರಿ, ಸ್ವಲ್ಪ ಈಗ ಸರ ಹಸ್ತನ್.
ಲೇ ಹಚ್ಚಬೇಡ ಮಾರಯ್ಯ, ನೋಡಲ್ ತಲಿ ಬಗ ಬಗ ಉರ್ಯಾಕೈತ.
ಹಿಂಗ್ಯಾಕ್ ಮಾಡಾಕೈತ್ರಿ? ಏಕ್ದುಮ್ಕೆ ಏನಾತ್ ನಿಮಗ್ ಹೊಲಕ್ ಹೋಗಿ ಬಂದಂತ್ರ?
ಯಾಕೆ ಅಂಬಲ್ ಒಂದ್ ತರಾನಾಗತ್ತೈತಿ ನನಗ, ನನಗ್ ನಿಂದ್ರಾಕ ಆಗವಲ್ದಾಗೈತಿ.
ಅಯ್ಯೋ ಏನಾತ್ರಿ ನಿಮಗ, ಹಿಂಗ್ಯಾಕ್ ಮಾಡಾಕೈತ್ರಿ ನೀವು?
ಲೇ ಏನಾಗೈತಿ ಅಂದ್ರ ಏನ್ ಹೇಳ, ಹೊಟ್ಯಾಗ ಸಂಕಟದಂಗ ಆಗಾಕತೈತಿ, ತಲಿ ಸುತ್ತ ಬಂದು ತಿರುಗಿ ಬಿದ್ದಂಗ ಆಗೈತಿ ನೋಡ, ನಿಂದ್ರಾಕ ಆಗವಲ್ದಾಗೈತಿ ನನಗ.
ಯವ್ವಾ ಏನಾತ ಯವ್ವ ನನ್ ಗಂಡಗ? ಅಲ್ರಿ ಬರ್ರಿ ದವಾಖಾನಿಗಾರ ಹೋಗಿ ಬರ್ನು. ಹಿಂಗ್ ಮಾಡ್ಬೇಡ್ರಿ, ಹಿಂಗ್ ಮಾಡ್ರನ ಹೆಂಗ್ ಮಾಡ್ರಿ? ಬರ್ರಿ ದವಾಖಾನಿಗಾರ ಹೋಗುನ್ ಬರ್ರಿ.
ನೋಡ, ಒಂದ್ 5 ನಿಮಿಷ ನಾನು ಬಿಟ್ಟಿರ್ತೇನೆ. ಹಾ, ಇರ್ಲಿಕ್ಕೆ ನನಗೆ ಹುಚ್ಚ ಹಿಡ್ದಂಗ ಆಗಾಕತೈತಿ.
ರೀ ಹಿಂಗ್ಯಾಕ್ರಿ, ಏನಾತ್ ನಿಮಗ? ಹುಚ್ಚಿಗೆ ಹಿಡಿತನ್ರಿ, ಹುಚ್ಚರ್ಗತ್ತೆ ಮಾಡಾಕ್ತಿರ್ಲ್ಯಾ?
ಹ್ಞೂ, ಹುಚ್ಚ ಹಿಡ್ದೈತಿ ನನಗ. ನಾನು ಬಿಟ್ಟು 5 ನಿಮಿಷ ದೂರ ಹೋಗತ್ತೆ ಹೇಳೇನಿ, ಮತ್ತೆ ಇಲ್ಲೇ ಬರ್ತಾಳ. ಹುಚ್ಚ ಹಿಡ್ದೈತೆನ ಏನಾಗೈತಿ ನನ್ನ ಸಂಗತಿ ನಿನಗೇನು ಗೊತ್ತಾ? ನೋಡ, ನನ್ನ ಕಣ್ಣು ಮುಂದೆ ನಿಂದಿರಬೇಡ, ಹೋಗಿಲ್ಲಿದ್ದ.
ಏಯವ್ವ ನಿಮ್ ಒಳ್ಳೇದ್ ಕೇಳ್ರಿ, ನನಗ ಸಿಟ್ಟಿಗೆ ಬರ್ತಿರ್ಲ. ಅಲ್ಲ ನಿಮ್ಮ ತಮ್ಮ ನಿಮ್ ತಮ್ಮನ ಹೆಂಡತಿ ಅವ್ರ ಹೊಲಕ್ ಹೋದಾರ, ಇನ್ನ ಬರ್ವಾರ, ಅವ್ರವ್ರ ನಿಮ್ ದವಾಖಾನಿಗೆ ಹೋಯ್ತಾರ. ನಿಮ್ ಒಳ್ಳೇದ್ ಕೇಳ್ರಿ, ನನಗ ಒಟ್ಟ ಸಿಟ್ಟಿಗೆ ಬರ್ತೀರಿ ಒಟ್ಟ.
ಏಯ್ ಎಳ್ಳಿಲ್ಲಿದ್ ನೀ ಮುಂದೆ ಎಳ್ಳಣ್ಣಿ, ನೀ ಮುಂದೆ ಕೂತ್ರ ನಾ ಏನ್ ಮಾಡ್ತೀನಿ ನನಗ ಗೊತ್ತಾಗೋದಿಲ್ಲ.
ಅಯ್ಯ ಹಂಗೆಲ್ಲ ಹುಚ್ಚರ್ಗತ್ತೆ ಮಾಡ್ಬೇಡ್ರಿ.
ಎಳ್ಳಣ್ಣಿ
ಅಯ್ಯೋ ಏನ್ರಿ ನೀವು ಹುಚ್ಚರ್ಗತ್ತೆ ನನಗ ಮಾಡಾಕ್ತಿರ್ಲ್ಯಾ?
ಇಲ್ಲೊಂದು ಹಾಸಿಗೆ ಹಾಸಿ ಮಣ್ಕೋತಂಡ, ಒಂದ್ 5 ನಿಮಿಷ ನಾನು ಪ್ರಶಾಂತವಾಗಿ ಬಿಟ್ಟು ಬಿಡು.
ಗಾಪ್ರಿ ಮಲ್ಕೊಲಕ್ರಿ, ಹಾಸಿಗೆ ಹಾಸ್ಕೊಡ್ತಾನ.
ಹೇಳುದಾತ ತಂದ ಹಾಸುದಿಲ್ಲದ, ನನಗ ಸಂತ ನಿಮಗಾಗಿಲ್ಲಲ್ಲ, ಅದಕ್ಕ ಹಂಗ ಹೇಳಾಕತ್ತೀರಿ.
ಏನ್ ಆಗ್ಬಾರ್ದಂತ ಆಗೈತಿ ಆಂಬಲ್. ಬರ್ರಿ ಮಲ್ಕೋ ಬರ್ರಿ.
ಮತ್ತೆ ಅದಕ್ಕೆ ತಲೆದಿಂಬಿಗೆ ಹಾ ಅದನ್ನ ತರಾಕಿನ 6 ತಾಸು ಹೋಗ್. ತಲೆಯು
ಒಟ್ಟ ಹುಲಿ ಹುಣ್ಣು ಹುಡ್ದಂಗ ಆಗೈತಿ ನೋಡ್ ನಿಮಗ್ ಒಟ್ಟ. ತಗೋರಿ ಮಲ್ಕೋರಿ.
ಅದು ನಿನಗಾಗಿಲ್ಲ, ನನಗಾಗೈತಿ.
ಆಗ್ಬಾರ್ದು ನಿಮ್ಗೇನಾಗೈತ್ರಿ?
ಮಾತಾಡಬೇಡ, ಮಾತಾಡಿದ್ರೆ ನನಗೆ ಹುಚ್ಚ ಹಿಡ್ದಂಗ ಆಕೈತಿ. ಹೋಗಿಲ್ಲ ನನ್ನ ಕಣ್ಣು ಮುಂದಿಂದ.
ಇಲ್ಲ ಮಲ್ಕೋರಿ.
ಹಾ, ಎದಿಗೆ ಗಂಡ ಹೆಂಡತಿ ತಿಂದ್ರನಲ್ಲ, ಇಲ್ಲ ನಿದ್ದಿನ ಮಾಡೋದು. ಇಂದ ಆಯ್ತಾರ ಸೂಟಿ ಐತಿ, ಹೊಲಕ್ ಹೋಗ್ಬೇಕು, ದನಗಳ ಮೇವು ತರ್ಬೇಕು ಅನ್ನೋದು ಗೊತ್ತೈತೆ ನಿಮಗೆ? ನನ್ನ ಗಂಡನ ಸಾಯ್ದ ಹೊಲದಾಗ.
ಏನ್ ಹೊಲಕ್ ಹೋಗಿ ನಿಂಬಿಕಾಯ್ದು ನೋಡಿ ಬಂದಾರಲ್ಲ, ಬಂದಾಗಿಂದ ಹಿಂಗ್ ಮಾಡಾಕತ್ತಾರ. ಉರಿ ತಂಡಿ ಬಂದ ಉಕ್ಲಾಡಕತ್ತಾವ.
ಹೌದನಕ್ಕ, ಹೊಲಕ್ ಹೋಗಿ ಏನ ನಿಂಬಿಕಾಯಿ ನೋಡಿ ಬಂದಾರ ನೋಡು. ಅಂಜಾನೆ ಆಂಬಲ್ ಮಾಮ. ಮತ್ತ ನನ್ ಗಂಡನಾರ ಕರ್ಕೊಂಡ್ ಬರ್ತಾನ, ದವಾಖಾನಿಗಾರ ಕರ್ಕೊಂಡ್ ಹೋಗಲ್ಯಾಕ.
ಹೋಗಿ ದೌಡ್ ಬಾಯವ್ವ.
ಹ್ಞೂ ಬರ್ತಾನ.
ಅಟ್ಯಾ ಕೊಡೋದು ಏನಾಗೈತಿ ನಿನಗ?
ಏ ಮಾರಯ್ಯ, ನಿಮ್ಮ ಅಣ್ಣ ತಂಡಿ ಉರಿ ಬಂದ್ ಗದ್ದ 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 ನಡ್ಗಾಕತ್ಯಾನ. ನನಗೆ ಎಷ್ಟು ಖುಷಿ ಆಗೈತಿ, ಒಂದ್ ಚರಿಗೆ ಹಾಲು ಕುಡಿ ಹಂಗಾಗೈತಿ ನೋಡ ನನಗ.
ಅಂತೂ ನಿಂಬಿಕಾಯಿ ಕೆಲಸ ಮಾಡ್ಯಾವ. ನಿಂಬಿಕಾಯಿ ಕೆಲಸ ಎಂದ್ ಮಾಡ್ತಾವ ಅಂತ ತಿಳ್ಕೊಂಡಿ ನಾನು. ಈ ನಾವ್ ಹಂಗ ಹಾಸಿಗೆ ಹಿಡಿದು ಅಲ್ಲಿ ಹಾಸಿಗೆ ಬಿದ್ದು ಸತ್ ಹೋಗ್ಬೇಕು. ಅವ ಸಾಯೋಂಗ ಮಾಡ್ತಾನ ಅವನು. ಬಾ ಹೋಗು ನೋಡುನು, ಮತ್ತ ಹೋಗ್ಲಿಕ್ಕೆ ಅವಾಗ ಸಂಶಯ ಬರ್ತದ ಬಾ.
ನಡ್ರಿ. ಹಾ ನಡ್ರಿ ಹೋಗುನು. ಏ ದವಳವನ ನಿಂದ್ರಿ ಇಲ್ಲಿ. ಅವನ್ ಹೇತಿ ದವಾಖಾನಿಗ್ ಒಯ್ ಅಂದ್ರ ಓದಿಯ, ನೀ ದವಾಖಾನಿಗೆ ಎಲ್ಲಾರ ಒಯ್ತನಂದ್ರ ನೋಡ, ನಾಳೆ ಅವ್ನ ನೌಕರಿಯಾಗಿಂದ ಕೊಡ್ತಾನ ಅರ್ಧ ಪಗಾರ ನಮಗ. ಹಾ ಒಟ್ಟ ಒಯ್ಬೇಡ ಅವ್ನ ದವಾಖಾನಿಗೆ, ನಡಿ ನೀ ಸಮ್ಮ.
ನೀ ಹೇಳಿದಂಗ ಕರೆಕ್ಟ್ ಐತಿ. ಯಾಕಂದ್ರ ಅವ್ನ ನೌಕರಿ ಅವ ಫಲ ಕೊಡಂಗಿಲ್ಲ. ಅವ ಹೊಲ್ದಾಗ ಹೆಂಗ್ ಫಲ ತಗೋತಾನಲ್ಲ ಹಂಗ ನಾವು ನೌಕರಿ ಫಲ ಕೊಡಂಗಿಲ್ಲ. ಹಂಗಾರ ಮಾಡಿ ಅವ್ನ ಒಟ್ಟ ಅಲ್ಲಿ ಹಾಸಿಗ್ಯಾಗ ಒಟ್ಟ ಕ್ರಾಸ್ ಮಾಡಂಗ ಮಾಡಿಬಿಡ್ನು. ಬಾ ನೀ ಹೇಳ್ತಾನ.
ಆತ್ ನಡಿ ಮಾರಯ್ಯ.
ಹೇಳ್ರಿ, ಹರಿಯಾಗಿಂದ ಮಲ್ಕೊಂಡರಿ, ಸ್ವಲ್ಪ ಎದ್ದಾರ ಕುಂದ್ರಿ. ಹೇಳ್ರಿ ಹೇಳ್ರಿ, ಸ್ವಲ್ಪ ಚಾರ ಮಾಡ್ಕೊಂಡ್ ಬರ್ರಿ.
ಡೇ, ಚಾ ಮಾಡ್ಕೊಂಡು ಬರಬೇಡ, ಒಂದು ಕಪ್ ವಿಷ ತಗೊಂಡು ಕೊಡು, ಕುಡು ಸತ್ತೋಕೊನು.
ಯಾಕ್ರಿ ಹಿಂಗ್ ಮಾತಾಡ್ತೀರಿ? ವಿಸ ಅಂತ ಮಾತಾಡ್ಬೇಡ್ರಿ, ನನ್ ಎದಿ ಹೊಡಿತೈತಿ.
ನೋಡು, ನನ್ನ ಮಣಗಾಕ ಬಿಡು, ನಾ ಏನು ಕುಡಿಯಂಗಿಲ್ಲ, ತಿನ್ನಂಗಿಲ್ಲ ಈಗ.
ಅಯ್ಯೋ ಗಪ್ರಿ, ಒಂದು ಚಾನು ಕುಡಿವಾರ ಏನು ಕುಡಿವಾರ, ಮತ್ತು ಮಕ್ಕೊಂಡೆ ಬಿಟ್ಟಿರ್ಲ್ಯಾ.
ಏನ ಏನಾಗೈತನ? ಯಾಕೆ ಮಕ್ಕೊಂದಿ? ತಲಿ ಸುಡಾಕೈತಿ ಐತಿ.
ತಮ್ಮ, ನನಗೆ ಆರಾಮಿಲ್ಲೋ,
ಏನ
ಹೊಟ್ಯಾಗ ಸಂಕಟ ಆಗಾಕತ್ತೈತಿ, ತಲಿ ಚೆನ್ನ ಚೆನ್ನ ಹೊಡ್ಯಾಕತ್ತಿತ್ತು.
ಏನ ದವಾಖಾನೆ ಹೋಗು ನಾನು? ಹಾ
ದವಾಖಾನಿಗೆ ಬ್ಯಾಡು, ನಾನು ಯಾರೂ ಮಾತಾಡ್ಸ್ಬೇಡ್ರಿ ಈಗ, ಹೋರ್ ನೀವು ಇಲ್ಲಿದ್ದ.
ಏನ್ ಹಿಂಗಂದ್ರೆ ಹೆಂಗನ? ದವಾಖಾನೆ ಹೋಗಿ ಸೂಜಿ ಮಾಡ್ಸ್ಕೊಂಡ್ ಬರ್ನು.
ನಾವು ಅಲ್ಲೋ, ನಾವು ಅಲ್ಲಿ ನಾ ಇನ್ನ ಯಾಕೋ ತ್ರಾಸ ಭಾಳ ಆಗಾಕತ್ತೈತಿ. ನಾನು ಒಂಟಿಯಾಗಿ ಬಿಟ್ಟ ಎಲ್ಲಾರು ಮನೆ ಬಿಟ್ಟು ಹೊರಗೆ ಹೋಗ್ರಿ. ಎದಿ ಡಾವ್ ಡಾವ್ ಅನ್ನಕತ್ತೈತಿ ನನಗ, ಕಾಲ್ ಚೆನ್ನ ಚೆನ್ನ ಹೊಡ್ಯಾಕತ್ತೈತಿ.
ಮಾಮಾರೇ, ನಿಂಬಿಕಾಯಿಗೆ ಅಂಜಾರೇನ್ರಿ? ಅದನ್ಯಾಕ ತಲೆ ಹಾಕೊಂಡ್ ಬಿದ್ದಾರಿ? ನಡ್ರಿ, ಎಲ್ಲಾರ ಶಾನ್ಯಾರ ಕಡೆಯಾರ ಹೋಗುನು, ದವಾಖಾನಿಗಾರ ಹೋಗುನು ಹೇಳ್ರಿ. ಹಿಂಗ್ ಹಾಸಿಗೆ ಹಿಡ್ಕೊಂಡ್ ಬಿದ್ರ ಹ್ಯಾಂಗ್ರಿ ಇದು?
ಏನ ಇಲ್ಲಿ ಪತ್ರಾಸ್ನ್ಯಾಗ ಭಾಳ ಕಾವಕತಿ, ಅಲ್ಲಿ ಗಾಳಿಗೆ ಕುರ್ಚಿ ಮಾಡ್ಕೊಂಡ್ರೆ ಕೇಳ ಹೇಳ
ನಾವು ಅಲ್ಲೋ.
ಹೇಳ್ರಿ
ಒಂದೇ ಹೇಳ ಹೇಳ್ತಾನ, ಗಾಳಿ ಕೊಡ್ರೆ ಕೇಳ
ಅಯ್ಯೋ
ಹೇಳ.
ಹೇಳ್ರಿ.
ಸಾಕಾಸ್ ಸಾಕಾಸ್.
ಲೇ ಹೊರಗ ಗಾಳಿ ಕೊಂಡ್ರ ಕೇಳಿ.
ಶಿವ, ಬಿಸಿಲಾಗ ನಡ್ಕೋತ ಬರ್ಬೇಕಾದ್ರ ರಗಡಾಗಿ ಹೋತ್ ನೋಡು. ನನ್ನ ಗಂಡ ತವ್ರ ಮನಿ ಆಸ್ತಿ ಇಸ್ಕೊಂಡ್ ಬಾ ಅಂತ ಕಳ್ಸ್ಯಾನ. ಅವ್ವ, ಅಣ್ಣ ಅಣ್ಣ, ಹಿಂಗ್ಯಾಕ್ ಹಿಡ್ದಾರೆ ಅಣ್ಣನ? ಏನಾಗೈತಿ ಇವ್ವ? ಆಣಿ ಅಂತ ಮನುಷ್ಯ ಹಿಂಗೆ ಹಂಗಾಗ್ಯಾನ ಇವ್ವ, ನನಗ ನಂಬಕ್ ಆಗ್ವಾದು. ಅಣ್ಣ ಏನಾಗೈತಿ ಅಣ್ಣ? ಏನಾಗೈತಿ ಅಪ್ಪ ಹಿಂಗ್ಯಾಕ ಅಣ್ಣ?
ಏ ಕುರ್ಚಿ ತರಗ ಏನ್ ನೋಡ್ಕೊತ ನಿಂತದಿ?
ಯವ್ವ ಹೊಟ್ಯಾಗ ಸಂಕಟ ಆಗಾಕತೈತಿ, ತಲ್ಯಾಗ ಹಾರಿ ತಗೊಂಡ್ ಗುದ್ದಿದಂಗ ಆಗಾಕತೈತಿ.
ಏನಾತ ಯಪ್ಪ? ಹಾ
ಏನ್ ಬಾ ಇಲ್ಲಿ ಕುರ್ಚಿ ಮಾಡ್ಕೊಂಡ್ರ ಬಾ.
ಇವ್ವ ವೈನಿರಿ, ಅಣ್ಣ ದವಾಖಾನಿಗಾರ ಒಯ್ಬೇಕಲ್ಲ ಅಣ್ಣನ.
ಅದ ಈಗ ಒಯ್ಬೇಕಂತ ಮಡೇನ್ ತಂಗಿ ಒಯ್ತೀನಿ ಈಗ ಸದಕ. ಕುಂಡ್ರಿ ಸಾವಕಾಶ ಕುಂಡ್ರಿ.
ಕಾಲ್ ಮನಿ ಒಂದು. ಅಯ್ಯೋ
ಇವ್ವ ಎಂತಾವ್ ಹೆಂಗಾತ ಇವ್ವ, ದೇವ್ರ ಭಗವಂತ. ಇವ್ವ ನನ್ನ ಕಾಲ ಹೋದಂಗಾಗ್ಯಾವಣ್ಣ.
ತಂಗಿ ನೀ ಬಂದೇನವ?
ಹಾ ಈಗ ಬನ್ನಿ ಬಿಡಪ್ಪ, ದವಾಖಾನಿಗೆ ತಗೊಂಡ್ ನಡ್ರಿ ವೈನಿ. ಏನಾತ್ರಿ?
ಏನಂತ ಹೇಳ್ಯವ್ವ, ಇವತ್ತ ಅವ್ರದು ಆಯ್ತಾರ ಡ್ಯೂಟಿ ಸೂಟಿ ಇತ್ತ, ಅದಕ್ ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ಬೇಕಂತ ಹೋಗಿದ್ದೆವು. ಅಲ್ಲೇ ನಮ್ಮ ಹೊಲದ ಸೀಮ್ಯಾಗ ಯಾರೋ ನಿಂಬಿಕಾಯಿ ಮಾಡಿಸಿಟ್ಟಾರ, ಅದನ್ ತುಳ್ದಂತ್ರ ನಿಮ್ಮ ಅಣ್ಣ ಹಿಂಗ್ ಮಾಡಾಕತ್ತ ನೋಡುವ.
ಹಾ ವೈನಿ, ಹೊಲಸಿ ಮ್ಯಾಗ ನಿಂಬೆಕಾಯಿ ಇಟ್ಟರು, ಅದನ್ನ ತುಳಿದ್ ಬಂದಂದ್ರ ಅಣ್ಣಾಗ ಆರಾಮ ತೆಪ್ಪೈತಿ. ಇವ್ವ ಯಾವ ಇಟ್ಟು ಅವತ್ರ ಚೆಂಡಿ ಚಿವುಟ್ಲಿ, ದಡ್ಡಿದಾರ ಹರಿಲಿ, ಅವತ್ರನ್ನ ಉಡ್ದಾರ್ದಾಗ ಉಪ್ಪು ಹಾಕ್ಲಿ, ಸ್ವಾಟ್ಯಾಗ ಲಾಟನ್ ಕಟ್ಲಿ, ಅವತ್ರದ ಕೈಯ ಕಾಲ ಹೋಗ್ಲತ್ತ ನೋಡಿ ಯಾವ ಮಾಡಿಸಿಟ್ಟಾವ ಅವು. ನಾನು ಆನಿ ಅಂತ ಅಣ್ಣ ಮೂಲ್ ಗುಂಪೆ ಆಗಿ ಕೂತಾನ. ಯವ್ವ ನಾನು ಹನಿಬಾರ ಅಣ್ಣ ಹೆಂಗೋ ಯಪ್ಪ ಹೇಳು, ಎಲ್ಲಾರ ದವಾಖಾನಿಗಾರ ಶಾನ್ಯಾರ ತಕರ ಹೋಗುನು.
ತಂಗಿ ಗಪ್ಪ ದವಾಖಾನೆ ಹೋಗೋಣ ಗಪ್ಪ.
ಹಾ
ದವಾಖಾನಿಗೆ ಅನ್ನ ತಗೊಂಡ ದವಾಖಾನೆ ಹೋಗೋದು. ನೀ ಹೆಂಗಿರು ನೀನು ಬಂದೈತಿ ಈಗ ಹೊಟ್ಟೆ ಕುರ್ಚಿ ದವಾಖಾನೆ ಹೋಗಿನು ಅಣ್ಣನ.
ಹ್ಮ್
ತಂಗಿ ಗುರವ, ಹಂಗ ಸರಾಪ್ಸ್ಬೇಡ, ಮಾಮಾನ ಚಲೋ ಮಾಡ್ಕೊಂಡ್ ಬರ್ತೀವಿ. ಹಂಗ ಸರಾಪ್ಸ್ಕೊತ್ ನಿಂತ ಅಂದ್ರ ನಮಗ ಹೊಳ್ ಹತ್ತಾವ ಅವ.
ಅಲ್ರಿ ವೈನೀರ್, ಅವ್ರಿಗೆ ಸರಾಪ್ಸರ ನಿಮಗೇನಾಗತೈತಿ ತ್ರಾಸ? ನಮ್ಮ ಅಣ್ಣ ನೋಡಲ್ಲಿ ಮೂಲ ಗುಂಪೆ ಕೂತೈತಿ. ನಮ್ಮ ಅಣ್ಣನ್ ನೋಡಿ ನನ್ ಹೊಟ್ಯಾಗ ಖಾರ ಕಲ್ಸಂಗ ಆಗತೈತಿ.
ತಂಗಿ ಹಂಗ ಒಡ ಒಡ ಹೋದ್ರಿ ಏನಾತು? ಅಣ್ಣನ ದವಾಖಾನೆ ಕರ್ಕೊಂಡ್ ಹೋಗೋನು, ನೀನು ಕ್ಯಾಟ್ ಮಾತಾಡಕ್ಕೆ ಬಾಬಲಿ.
ಏ ಸುಮ್ಕೊಂಡ್ರು ಅಲ್ರು, ದವಾಖಾನಿಗೆ ಒಯ್ನು ದವಾಖಾನಿಗೆ ಅನ್ನಕತ್ತೆ ಒಂದು ತಾಸಾತ. ಹಾ, ಗಂಡನ ಮನೆಯಿಂದ ಬಂದಾಳಾಕಿ ಯಾಕೆ ಬಂದಾಳ ಅನ್ನೋದು ವಿಚಾರ ಮಾಡೋದು ಗೊತ್ತಿಲ್ಲ. ಏನ್ ಮಕ ನೋಡಾಕ್ತಾರೆ ಆಕಿಗೆ? ಒಂಚೂರಿಗೆ ನೀರ್ ಕೊಡ್ರಿ, ಒಬ್ಬಾಕಿ ಹೋಗಿ ಚಾ ಮಾಡೋ ಹೋಗ್ರಿ.
ಆಯ್ತಲ್ರಿ, ನಾ ಚಾ ಮಾಡ್ಕೊಂಡ್ ಬರ್ತೇನ್ರಿ.
ಅಣ್ಣ
ತಮ್ಮ
ಏನ
ನೋಡ, ನನ್ನ ಹಿಡ್ಕೊಂಡ ಕುಂಡ್ರಾಕ್ ಹೋಗ್ಬೇಡ. ನೀರ್ ಹಾಸದ್ ನೋಡು, ದನಗಳಿಗೆ ಮೇವು ಮಾಡ, ನನಗೇನ್ ಆಗಂಗಿಲ್ಲೋ, ನೀ ಧೈರ್ಯ ಕಳ್ಕೊಬೇಡ, ಹೋಗಿ.
ಆಯ್ತಳ, ನಾ ತನಗೋ ಮೇವು ಮಾಡ್ತಾನೆ ಹೋಗಿಟ್ಟು.
ಆಯ್ತು.
ಅಣ್ಣ ದವಾಖಾನಿಗ್ಯಾರ ಹೋಗುನು. ಅಣ್ಣನ ಮೇವ್ ಕಳಿಸಿದಿ ನೋಡಲ್ಲಿ, ಮೋತಿ ಹೀರ್ ಉಗ್ದಂಗ ಆಗೈತಿ. ಮೋತಿ ಮೇಲೆ ಅಡ್ಡ ದಶೆ ಇಲ್ಲಪ್ಪ. ಚಾರ ಕುಡ್ದದಿಲ್ಲ, ಊಟ ಮಾಡ್ಯದಿಲ್ಲ ಅಣ್ಣ. ಮೋತಿ ಬಾಡಿ ಹೋಗೈತಿಯಪ್ಪ ನಿಂದು. ನಿನ್ ನೋಡಂಟೆ ನನಗೊಂದ್ ಜೀವ ತರ ತರ ಮಾಡತೈತಿ ಅಣ್ಣ. ಎಂದು ನೀ ಹಿಂಗ್ ಕೂತಾವಲ್ಲಪ್ಪ.
ತಂಗಿ, ಹರೆ ಹೊತ್ತು ಒಂದು ಸಿಂಗಲ್ ಚಾ ಕುಡಿದು ಏನು ಹೊಲಕ್ಕೆ ಹೋಗಿ ಅದನ್ನ ನೋಡಿ ಬಂದೆ ನೋಡು, ಅದ್ರ ಬಳಕ ನೀರು ಕುಡಿದ್ರ ಬೇವಿನ ರಸ ಕುಡ್ದಂಗ ಆಗಾಕತ್ತೈತಿ, ಬಾಯಿ ಹೊಲಸಾಗಿಬಿಟ್ಟೈತಿ.
ಅಣ್ಣ, ಬರಾಗ ಬಿಳಿಜಾಳ ರೊಟ್ಟಿ, ಹುಳ ನುಚ್ಚ, ಪುಂಡಿ ಪಲ್ಯ, ಹಿಂಡಿ, ಉಪ್ಪಿನಕಾಯಿ ಮತ್ತು ಕೆಂಪು ಚಟ್ನಿ ತಂದನಿ. ಒಂದ್ ರೊಟ್ಟಿ ತಿನ್ನಕ್ಕೆ ಬಾ. ನೀನ್ ನೋಡಾಟೆ ನನಗ್ ಭಾಳ ಸಂಕಟ ಆಗತೈತಿ. ಹೇಳಣ್ಣ, ಹೇಳ. ನೀ ಎಲ್ಲಾ ತಿಂದಾವ್ ತದಿ ಅಂತ ಹೇಳಿ ಗಂಡನ ಮನೆಂದ್ರ ನಮ್ಮ ಅಣ್ಣಗತ್ ಹೇಳಿ ಮಾಡ್ಕೊಂಡ್ ಬಂದನಿ. ಹಂಗ ಹಠ ಮಾಡ್ಬೇಡ.
ನಾವ್ ಅಲ್ಲಿವಾ.
ಹೇಳಪ್ಪ, ನಾನು ಚಾನು ಕುಡಿಯಂಗಿಲ್ಲ ನೋಡು. ಹೇಳ್ತೇನೆ ಮತ್ತೀಗ ಹೇಳ.
ಭಾಳ ಕಾಡಕ್ಕಿವ ನೀ.
ಹೇಳಣ್ಣ. ವಾ,
ತಲಿ ಚಂಡ ಚಂಡ ಹೊಡ್ಯಾಕತ್ತೈತಿ, ಕಾಲ್ ಮ್ಯಾಲ್ ಕೇಳವಲ್ಲು ನೋಡಿಲಿ.
ಯಾವ್ತ್ರದು ಕೆಟ್ಟ ದೃಷ್ಟಿ ಬಿತ್ತು ಯಾಂಬಲ್ಲಪ್ಪ ನಿಮ್ ಮ್ಯಾಲ.
ಅಯ್ಯೋ
ಅವತರ ಓಸ್ ನಿರೋಸ ಆಗ್ಲಿ. ಹಿಂಗ ಮಾಡಿಟ್ಟಾರ ನಿನ್ ಮೂಲ ಗುಂಪಿ. ನಡಿ.
ನಮ್ಮ ಅಣ್ಣಾಗ ಹೆಂಗಿದ್ರು ಅಂಜಿ ಇದು ಹೊಡ್ಕೊಂಡಾನು. ಈ ನಟ್ ನಮ್ಮ ಅಕ್ಕಿ ತುಂಬ ಅಂತ ಹೇಳಿ ಮಾಡ್ಕೊಂಡ್ ಬಂದಂದ್ರ ಅದನ್ನ ಟಿಟ್ಟು ನೋಡಿದಾರ ನಮ್ಮ ಅಣ್ಣ ಸತ್ತ ಹೊಕ್ಕಾನ. ಅವ ಸತ್ತಂದ್ರ ಇಡೀ ಆಸ್ತಿ ಅಲ್ಲ ನಂದ ಆಕೈತಿ. ಆತಾಗ ನಾನು ರಾಜ. ನಾನು ಏನು ತಿನ್ನಾರು ಬರೋಣದ ಸಾಕಾಗಿದೆ ಸಲುವಾಗಿ ನೋಡ್ದಂಗ ಬಂದಾಳೋ ಇಲ್ಲೋ ಏನ ಸಾಕಾಗೈತೆ ಕಾಲಾಗ ನನಗೆ.
ಎಲ್ಲಿ ಹೊಂಟಿ?
ಹಾಂ.
ಬಾ ಇಲ್ಲಿ.
ಯಾಕ?
ಏನಾಕ, ನೀ ಏನ್ ಹೇಳಿದ್ದಿ?
ಮಾಡ್ಕೊಂಡ್ ಬಂದೇನ?
ಹ್ಮ್.
ಎಲ್ಲಿದ್ ನೋಡು, ಭಾರಿ ಮಾಡಿದೆ ಮತ್ತೆ ಇದನ್ನ.
ಮಾರಯ್ಯ, ಅಲ್ಲಿ ದನದ ಸೈಡ್ನ್ಯಾಗ ಮಾಡ್ನಿ. ಅವ್ರನ್ನ ಕಣ್ಣು ತೆಪ್ಪಿಸಿ ಬರ್ಬೇಕಾರ ರಗಡಾತ್ ನನಗ.
ಅವ್ರು ಯಾರು ನೋಡಿಲ್ಲ ಮತ್ತೆ ನೀನು?
ಯಾರು ನೋಡಿಲ್ಲ ಅವ್ರು.
ಇದನ್ನ ಇಟ್ಟೆ ಬಿಡ್ನು. ಇದನ್ನ ನೋಡಿದಾರ ನಮ್ಮ ಅಣ್ಣ ಸತ್ತ ಹೊಕ್ಕಾನ.
ಹಾ, ಇಟ್ಟ ಬಿಡು. ಹ್ಞೂ, ಸತ್ತ ಹೊಕ್ಕಾನ.
ಬಾ, ಅಲ್ಲಿ ಮನಿ ದಾರಿಗೆ ಇಡ್ನು ಬಾನಿ.
ಹಾ, ನಡಿ.
ನೋಡಿ, ತಂಗಿ ತಂದಿದ್ದು ಊಟ ಮಾಡಂತ್ಲಿ ಯಾಕೋ ಹೊಟ್ಯಾಗ ಮುರ್ದಂಗ ಆಕೈತು. ಒಂದು ಕರೆ ಮಾಡ್ತಾನೆ ಗಪ್ಪ ಇಲ್ಲೇ.
ಇಲ್ಲಿ ಇಟ್ಟು ಹೋಗೋಣ. ಅಣ್ಣ ಬರೋ ದಾರಿ ಇದೈತಿ, ಇಲ್ಲಿ ಇಟ್ಟು ಹಿಡ್ಕೊಂಡಿನಿ.
ಯಾರು ಬಂದ್ರು? ಇವ್ರೇನ್ ಮಾಡಕತ್ತೀರಿ ಇಲ್ಲಿ? ಏನ್ ಮಾಡ್ತಾರ ನೋಡೋಣ ಗಪ್ಪ ಇಲ್ಲೇ ಕೂತ್.
ನೀನು ಯಾರ ಬಂದ್ರ ನೋಡ್ಕೋತೀರ. ತಾಗ ತಾಗ.
ಹ್ಞೂ, ನೋಡ್ತೀನಿ ಬಡ ಬಡ. ಯಾರು ಇಲ್ಲ, ಅವಸರ ಮಾಡ್ರಿ ಬಡಗನ.
ತಗೊಂಡ್ ಹಿಡಿದನ ಹೋಗೋಣ ತಾಗ.
ಹೋಗುನು.
ನಮ್ಮ ತಮ್ಮನ ಈ ಕೆಲಸ ಮಾಡಾಕತ್ತೇನ? ನಮ್ಮ ಹಾದಿಯಾಗ ನಾವು ಅಡ್ಡಾಡೋಲ್ಲಿ ಯಾರು ಇಡ್ತಾರತ್ತ ನಾ ತಿಳ್ಕೊಂಡಿದ್ದಿದ್ದಿಲ್ಲ. ನನ್ನ ವೈರಿ ನಮ್ಮ ಮನ್ಯಾಗದಾನ. ಇದಕ್ಕ ಬಲ್ಲವ್ರು ಹೇಳ್ತಾರ, ನಮ್ಮ ಶತ್ರು ನಮ್ಮ ಜೋಡಿನೇ ಇರ್ತಾನ ಅನ್ನೋದಕ್ಕ ಇದ ಸಾಕ್ಷಿ. ನಾನಾ ನಿಂಬಿಕಾಯಿ ನೋಡಿದಕ್ಕ ಮನುಷ್ಯನಾಗ ಸಂಶಯ ತಿಳ್ಕೊಂಡ ಮೈಯಾಗ ಆರಾಮ್ ತಪ್ಪಿ ಹಾಸಿಗೆ ಹಿಡಿದು ಮನಗಿದ್ದೀನಿ. ಇದನ್ನ ಕಂಡುಹಿಡಿಬೇಕಾದ್ರ ಮತ್ತೆ ನಾ ಅದನ್ನ ಮಾಡಬೇಕು.
ಅಣ್ಣ ಬಂದ ಗೊಂಬೆ ಇಟ್ಟದಿಲ್ಲ ಅಲ್ಲಿ ಅಣ್ಣ ಬಂದ ಗಪ್ನಿ ಮತ್ತೀರ ಸಾಯ್ತಾನ.
ಬಂದ್ರೆ ತೀರಾ ಜಟ್ ಎದಿ ಹೊಡ್ಕೊಂಡ್ ಸತ್ತ ಹೋಗ್ತಾನ ಅಲ್ಲಿ.
ಹಾ, ನಾವು ಇಲ್ಲಿ ಇಲ್ಲೇ ಮುಚ್ಕೊಂಡು ಗಪ್ಪ, ನಾವು ಹಮ್ಕೊಂಡು ಮುಚ್ಕೊಂಡು ಇಲ್ಲೇ ಮುಚ್ಕೊ.
ಮತ್ತಿಲ್ಲಿ ಯಾರೋ ನಾ ಅಡ್ಡಾಡೋ ದಾರ್ಯಾಗ ಗೊಂಬೆ ಮಾಡಿಟ್ಟಾರ, ನಿಂಬಿಕಾಯಿ ಹೆರ್ಚಿಟ್ಟಾರ. ಏ ಏನ್ ಮಾಡಾಕ್ತಾರೆ ಬಾ ಇಲ್ಲಿ, ತಂಗಿನ ಕರ್ಕೊಂಡ್ ಬಾ ಇಲ್ಲಿ. ಯಪ್ಪ, ನನ್ನ ಎದೆ ಒಡೆದ್ ನೀರಾಗಿ ಹೋತಿಲ್ಲಿ. ಮತ್ ನನ್ನ ಎದೆ ಒಡೆದ ಹೊತ್ನ ಸಪ್ತ ಹೊಕ್ಕನ. ಅಯ್ಯೋ,
ಏನಾತ್ರಿ? ಯಾಕೆ ಬ್ಯಾಂಡ್ ಮಾಡ್ತಿ?
ಇಲ್ಲಿ ನೋಡಿಲ್ಲಿ,
ಏನಾತಣ್ಣ? ಅವ್ವಾ
ಅವ್ವಾ,
ಹಾ ಯಾರೋ ಮತ್ತಿಲ್ಲಿ ಮಾಟ ಮಾಡಿಸಿಟ್ಟಾರ
ಅವ್ವಾ, ಏನು ಗಂಟು ಬಿದ್ದಾರ
ಹೌದಲ್ರಿ, ಮತ್ ಮಾಟ ಮಾಡ್ಸಿಟ್ಟಾರಲ್ರಿ.
ನೋಡಲ್ಲಿ. ನನಗೆ ಅಂಜಿಕೆ ಬರಾಕತ್ತೈತಿ, ಹೋಗ್ಬೇಡವಾ ಅಲ್ಲಿ.
ಅವ್ವಾ, ಏನೇನ್ ಇಟ್ಟಾರ ಅಣ್ಣ? ಅವತರ ಮುಂಡ ಮುಚ್ಚಲಿ, ದಂಡಿದಾರ ಹರಿಲಿ, ನಿನಗ ಗಂಟು ಬಿದ್ದಾರ ಅನ್ನತನ.
ಹೌದವ್ವ.
ಆ ಅವಕ ಹೊಳ್ಳಿ ಹೊತ್ತಲತ್ತ ನೋಡು, ಹೊಳ್ಳಿ ತಿರ್ಗಸ್ಲಿ ದೇವ್ರ ಭಗವಂತ ಅವ್ರಿಗೆ.
ಹಾ
ಅಣ್ಣ ಇಲ್ಲಪ್ಪ ನೋಡ್ರಿ,
ತಂಗಿ ಆ ಕಡೆ ಹೋಗ್ಬೇಡ್ನಿ.
ಏ ಅಲ್ಲಿ ಬುಟ್ಟಿಟ್ಟು ಬಾರ, ಬುಟ್ಟಿಟ್ಟು ಬಾ.
ಎದಿ ಜಲ್ಲ ಅನ್ನತೈತಿ, ಅದ್ರ ಹತ್ತಕ್ಕೆ ಏನ್ ಹೋಗ್ಲಿ ಯಪ್ಪ.
ಎಟ್ ಕೆಟ್ಟ ಮಾಡ್ಸಿಟ್ಟಾರ ನೋಡು, ಬೇಬರ್ಸಿಗಳು, ಹಳೆ ಬೇಬರ್ಸಿಗಳು.
ಯಾಕೇನ ಮತ್ ಬಾಯ್ ಮಾಡತ್ತಿದೆ?
ಅಲ್ಲಿ ನೋಡು ಮಾರಾಯ.
ಮತ್ ಮಾಡ್ಸಿಟ್ಟಾವ. ಅದ್ರ ಬ್ಯಾನ್ ಬರ್ಲಿ, ಅದ್ರ ಬಾಯಿ ಹೋಗ್ಲಿ, ಅದ್ರ ಕೈ ಕಾಲು ಹೋಗ್ಲಿ.
ಮಾಮ ತುಳಿದ್ರೇನ್ರಿ ನೀವು ಮಾತ?
ಏನ್
ಹಾ, ಇನ್ನೊಂದ್ ಸ್ವಲ್ಪದ್ರಾಗ ತುಳ್ದ ಬಿಡ್ತಿದ್ ನೀವ.
ಸಾಕೈತಿರಿ ಎಲ್ಲಾರು ಕುಡ್ಸಿ.
ಹಿಡಿಬ್ಯಾಡ್ರಿ ನೀವು.
ಯಾಕ
ಮಾಮ ಅದನ್ ತುಳ್ದದ್ಕಾಗೆ ಕಾಲ್ ಹೋಗ್ಯಾವ, ಆರಾಮ್ ತೈತ್ ಮನ್ಕೊಂಡಾರ. ನಿಮಗ್ ಆರಾಮ್ ತೈತ್ ಅಂದ್ರ ಸಾತ್ರಿ ಅಂದ್ರ ನಾ ರಾಂಡ್ ಮುಂಡ್ಯಾಗಿ ಅಡ್ಡಾಡ ಚಲೋ ಅಲ್ರಿ. ಹಿಡಿಬ್ಯಾಡ್ರಿ, ನಿಮ್ ಕೈ ಮುಗಿತಾನ.
ಏನಂದ್ರ ರತ್ನವ, ನೀವು ಅದನ್ನ ಹೋಗಿ ಮುಟ್ಟಿದ್ರ ನೀ ರಂಡಿ ಮುಂಡಿ ಅಕ್ಕಿ, ಮತ್ತ ನಾ ಮುಟ್ಟಿದ್ರ ನನ್ನ ಹೆಂಡತಿನ ಗರಿತೆ ಕಳನ.
ಗಂಡ ಹೆಂಡತಿ ಮನ್ಯಾಗ ನಸ್ಕುಂದ್ರಿ ಕಾಯದರಿ ನೀವಿಬ್ರು. ಆ ಇಲ್ಲಿ ನೀವು ತಂದಿಟ್ಟ ಕಿಶಿಂದ ನಾ ತುಳಿಲಂತ ನೀವ ಮಾಡಿಟ್ಟು ಹೋಗ್ಯಾರಿಲ್ಲ ಈಗ.
ಏನಣ್ಣ, ಏನ್ ಮಾತಾಡತ್ತಿದೀನಿ? ನಾವ್ಯಾಕೆ ಇಟ್ಟು ಹೋಗೋಣ ಇದನ್ನ?
ಯಾವ ಸ್ವಾರ್ಥಕ್ಕಾಗಿ ಇದನ್ನ ಮಾಡತ್ತೀನಿ ಲೇ? ಅಣ್ಣ ತಮ್ಮಂದರ ಹುಟ್ಟುತ್ತಲೇ ಅಣ್ಣ ತಮ್ಮಂದರು, ಬೆಳೆಯುತ್ತಲೇ ದಾಯಾದಿಗಳನ್ನು ಮಾತಾ ನಿಜ ಮಾಡಿ ತೋರಿಸಿದಿ. ನಾನು ನಿನಗೇನು ಅನ್ಯಾಯ ಮಾಡೀನಿ? ನಾನು ನಿನಗೇನು ಮೋಸ ಮಾಡೀನಿ? ಆ ನಿಂಬೆಕಾಯಿ ಇಟ್ಟವನು ನೀನ, ಈಗ ಇದನ್ನ ಗೊಂಬೆ ತಂದಿಟ್ಟವನು ನೀನ. ಪ್ರತ್ಯಕ್ಷ ನೋಡಿನ, ಗಂಡ ಹೆಂಡತಿ ಇಟ್ಟು ಓಡಿ ಹೋದ್ರಿಲ್ಲೋ? ಕರೆ ಹೇಳ.
ಅಣ್ಣ, ಇದನ್ ಮಾಡಿಸಿಟ್ಟದ ಇವ್ರನ ನೀನ್ ನೋಡಿ ಕಣ್ಣಾರ?
ಕಣ್ಣಾರೆ ನೋಡಿನವ. ಇಲ್ಲಿ ಒಂದು ಕುಂಡ್ರಬೇಕಂತ ನಾ ಕುತ್ತನಿ, ಗಂಡ ಹೆಂಡತಿ ಬುಟ್ಟ್ಯಾಗ ಹೊತ್ಕೊಂಡು ಬಂದ ಇಲ್ಲಿ ತಂದಿಟ್ಟ ಮರಿಗೆ ನಿಂತಾರ.
ಯಾಕ್ ವೈನಿ, ಯಾಕಣ್ಣ? ಅಣ್ಣ ಏನ್ ಮೋಸ ಮಾಡ್ಯಾನ ನಿನಗ? ಏನ್ ದ್ರೋಹ ಮಾಡ್ಯಾನತ್ತ ಅಣ್ಣನ ಮೇಲೆ ಈ ತರ ಸೇಡ್ ತೀರ್ಸ್ಕೊಳತ್ತೇರಿ? ಅಣ್ಣನ ಕೊಂದ್ ಎಲ್ಲಾ ಆಸ್ತಿ ನೀವ ನುಂಗ್ಬೇಕತ್ರಿ ಅಣ್ಣ? ಆ ಮರ್ತೇನಪ್ಪ ಹೇತ್ ಮಗ್ಲಾಗ ಬರಾಟ್ಲೆ. ಆ ಅವ್ವ ಅಪ್ಪ ಸತ್ ಹೋದ್ರ ದೊಡ್ಡ ಅಣ್ಣ ಈಟಿರ್ತ ಉಣಿಸ್ ತಿನಿಸಿ ಬೆಳೆಸಿ ದೊಡ್ಡ ಅಣ್ಣ ಮಾಡ್ಯಾನ. ಈಗ ಹೇತ್ ಬರಾಟ್ಲೆ ಅಣ್ಣ ಅನ್ನೋದು ಖಬರಿಲ್ಲ. ಅಣ್ಣನ ಕೊಂದ ಏನ ಸ್ವಾರ್ಥ ಗಳಸಾವದದಿ?
ಅಲ್ಲೋ, ನೀ ಮೈದ್ನಲ್ಲ, ನನ್ನ ಮಗ ಅಂತ ತಿಳ್ಕೊಂಡಿನಿ. ನನ್ನ ಗಂಡನ ಕೊಲಾಕ್ ಕೂತ್ಯಲ್ಲೋ, ಎಂತ ನೀಚದಿರೋ ನೀ ಇಬ್ರು.
ತಂಗಿ, ಅಂದ್ರ ಅಣ್ಣ ಗೋರ್ಮೆಂಟ್ ನೌಕರಿ ಐತಿ, ಹೊಲದು ಹೊಕ್ಕತಿ, ನನಗಿಂತ ಸಾವ್ಕಾರ ಕಾಣತ್ ಹೇಳಿ ಹಿಂಗ್ ಮಾಡತಿಕೆ ಹೇಳ.
ಏನ್ವಾ, ಗೌರ್ಮೆಂಟ್ ನೌಕರಿ ಐತಿ ಮತ್ತ ಹೊಲದಾಗ ಪಾಲ ಕೊಡೋದಕ್ಕತಿ ಅಂತ ಹೇಳಿ ನಿನ್ನಲ್ಲಿ ಭಾವನಾ ಹುಟ್ಟಿತ? ಯವ್ವ, ಸರ್ಕಾರ ಕೊಡ್ತೈತಿ, ಆದ್ರ ನಿಮಗೇನು ಕಮ್ಮಿ ಮಾಡೇನ್ಯ? ಆ ಬಂದ ಪಗಾರದಾಗ ಗೊಬ್ಬರ ತರ್ತೀವಿ, ಬೀಜ ತರ್ತೀವಿ, ಬಂದ ರೊಕ್ಕ ಎಲ್ಲ ತಂದ ನಿನ್ನ ಗಂಡನ ಹೆಸರ್ಲೆ ನಿನ್ನ ಹೆಸರ್ಲೆ ಬ್ಯಾಂಕ್ನ್ಯಾಗ ಇಟ್ಟನಿ. ನೀವು ತಿಳ್ಕೊಂಡರಿ ಗಂಡ ಹೆಂಡತಿ ಸ್ವಾರ್ಥಿಗೊಳ್ದಾರ ಅಂತ. ಆ ಸ್ವಾರ್ಥಿ ಮನುಷ್ಯನ ಅಲ್ಲವಾ, ಮಾಟ ಮಾಡೋದ್ರಿಂದ ಜಗತ್ತಿನಾಗ ಮಂದಿ ಸಾಯ್ತಾರತ್ತ ನೀ ತಿಳ್ಕೊಂಡೇನ? ನಿಂಬದು ತಿಳ್ಕೋ ಸಂಬಂಧ ನಾ ಹರ್ಯಾಗಿಂದ ಹಾಸಿಗೆ ಹಿಡಿದು ಮಣ್ಕೊಂಡೀನಿ. ನೀವ ಈ ದಂಧೆಗೆ ಮಾಡ್ತಿರೋದು ಮೊದಲು ನನ್ನ ಕಲ್ಪನೆ ಇತ್ತ. ಈ ಗೊಂಬಿ ನಿಂಬಿಕಾಯಿ ಶಾಶ್ವತ ತಿಳ್ಕೊಂಡೇನ ತಂಗಿ?
ಅಯ್ಯೋ ರೀ, ಮುಟ್ಟಬೇಡ್ರಿ.
ತಂಗಿ, ಇದೆಲ್ಲ ಮೋಡ ನಂಬಿಕೆ. ಮಾಟ ಮಂತ್ರದಿಂದ ಜಗತ್ತಿನ್ಯಾಗ ಮಂದಿನ ಕೊಲ್ಲೋದಾಗಿತ್ತಂದ್ರ ಭೂಮಿ ಮೇಲೆ ಯಾರು ಉಳಿತಿದ್ದಿದ್ದಿಲ್ಲ.
ಹ್ಞೂ ಅಣ್ಣ.
ಮಾಟ ಮಂತ್ರಗಳು ಜಗತ್ತಿಗೆ ಮಂಕ್ ಬೂದಿ ಹರಿಸಿ ದುಡ್ಡು ಸಂಪಾದನೆ ಮಾಡ್ತಾರ. ಇಂಥವ್ ತಿಳಿಗೇಡಿಗಳು ಮನ್ಯಾನ ದಗದ ಬಿಟ್ಟು ಬಸ್ ಚಾರ್ಜ್ ಹಾಕೊಂಡ್ ಅವ್ರು ಬೇಡದಷ್ಟು ರೊಕ್ಕ ಕೊಟ್ಟು ಈ ಗಿಡದಾಗ ಬೆಳೆದ ನಿಂಬಿಕಾಯಿ ಇದನ್ನೆಲ್ಲ.
ಏ ಅಣ್ಣ.
ಅವ್ವ,
ಬ್ಯಾಡ ಯಪ್ಪ, ಮತ್ತ ಆರಾಮಿಲ್ಲ ಬೀಡ್ ನನಗೆ ಬುಗಿ.
ಹುಚ್ಚಿ. <laughs> ನನಗ ಆರಾಮಿಲ್ಲತ್ತ ನೀವು ತಿಳ್ಕೊಂಡರಿ, ಇವ್ರ ಕಳ್ಳ ನಾಟಕ ಹಿಡಿಬೇಕತ್ತ, ಇದರಿಂದ ಸಾಯ್ತಾರನ?
ಅಯ್ಯೋ ಧುವ ಅಣ್ಣ, ಅಯ್ಯೋ ತಿನ್ಬ್ಯಾಡ್ರಿ.
ಹೇಳ, ಎಷ್ಟ್ ರೊಕ್ಕ ಕೊಟ್ಟೆ ಅವ್ರಿಗೆ?
ಏ ಯಪ್ಪ, ನಿಮ್ ಮನೆ
ಹಾ, ಎಷ್ಟ್ ರೊಕ್ಕ ಕೊಟ್ರಿ ಅವ್ರಿಗೆ?
ಯಾನ ನಾವು ರೊಕ್ಕ ಕೊಟ್ಟಿಲ್ಲ ಅನ್ನ, ನಾವ ಇಲ್ಲೇ ಮನ್ಯಾಗ ತಯಾರು ಮಾಡಿ ನಂದಿಸ್ಬೇಕಂತ ಮಾಡಿದ್ವಿ ಅನ್ನ. ಅಂಜಿ ಎದಿ ಹೊಡ್ಕೊಂಡ ಸಾಯ್ತಾನತ್ತ ನಾವು ತಿಳ್ಕೊಂಡ್ ಹಂಗೆ ಮಾಡಿದ್ವಿ ಅನ್ನ, ತಪ್ಪಾಗೈತೆ ಅನ್ನ ನಮ್ಮದು.
ಏಯ್, ಮಂತ್ರಕ್ಕ ಮಾವಿನಕಾಯಿ ಉದ್ರಂಗಿಲ್ಲ. ತಿನ್ಬೇಕನ್ನೋ ಹಠ ಹುಟ್ಟಿತಂದ್ರ ಕಲ್ಲುಗದು ಕೆಡಬೇಕ. ಜಗತ್ತಿನಾಗ ನಿಜವಾದ ಮಾಟ ಮಂತ್ರ ಯಾರ ಗೊತ್ತೈತನ? ಹುಟ್ಟು ಸೂರ್ಯನ ಯಾರ ನಿಂದಿಸ್ತಾರ ಅವ ದೇವ್ರಂತ ತಿಳ್ಕೊಬೇಕ. ಇದನ್ನ ದೇವ್ರ ಎಲ್ಲ ಸೃಷ್ಟಿ ಮಾಡ್ಯಾನ, ದೇವ್ರಕ್ಕಿಂತ ದೊಡ್ಡವ ಯಾರು ಇಲ್ಲ. ತಗೋ, ಯಾಕೆ ಇದನ್ನ ಮಾಡಾಕತ್ತೀರಿ? ಇದ ಒಮ್ಮೆ ಕೊನೆಯಾಗಬೇಕಾ?
ಹ್ಞೂ.
ಇನ್ನೊಮ್ಮೆ ಇಂಥ ಕೆಲಸ ಮಾಡಿದ್ರೆ ಅಂದ್ರ ನಿಮ್ಮಿಬ್ಬರು ಜೀವಂತ ನಾ ಸುಡ್ತೇನೆ.
ಏನ್ ಈಕೆ ಮಾಡ್ಯಾನ?
ಬೀಡಪ್ಪ, ಬಡದ್ರ ಬೇದ್ರ ಬರಂಗಿಲ್ಲ. ಇಂಥದ್ ಯಾಕವ್ವ ನಿನ್ ಹತ್ತಾಕ ಬುದ್ಧಿ ತಾಯಿ ಜಗದಪ್ಪ.
ತಂಗಿ ತಂಗಿ ಈಕೆ ಹೇಳಿಲ್ಲ, ನಾ ಮಾಡಿ ನಮ್ಮ ಅಣ್ಣನ ಬೆಸ್ಕೋದಾತ ಈಗ.
ಹಾ, ಆಕೆ ಹೇಳು, ನೀ ಮಾಡಿದಿ. ಬಾಯಿ ಮುಚ್ಕೋ. ಹೆಂಡತಿ ಮಾತು ಕೇಳಿದವ ಯಾವನೋ ಜೀವನದಾಗ ಉದ್ಧಾರ ಆಗಿಲ್ಲ. ಹೇಳವ್ವ, ಏನ್ ತ್ರಾಸಾಗಿತ್ತು ನೀ ಊರಿಗೆ ಬಂದಿದ್ದಿ?
ಅಣ್ಣ, ನೀವಿಬ್ರ ಅನ್ನಗಳ ನಾಯಬೇಕು ತಂಗಿ. ನನ್ನ ಗಂಡನ ಮನ್ಯಾರು ತವ್ರ ಮನಿ ಆಸ್ತಿ ತರೋಗತ್ ಹೇಳಿ ಕಳ್ಸ್ಯಾರ. ನಾನು ಬರ್ಗುಡ್ದ ನಿನಗ ಆರಾಮಿಲ್ಲ ಅಂತ ಹೇಳಿ ನಾನು ಯಾವನ್ ಜೆದಿನ ಹೊಡ್ಕೊಂಡಿನಿಯಪ್ಪ. ನನಗ ನಿಮ್ಗೆ ಎಷ್ಟ್ ಆಸ್ತಿ ಬರ್ತೈತ್ಲ ಇಬ್ಬರಿಗೆ, ನನಗೂ ಅಟ್ಟ ಆಸ್ತಿ ಬೇಕ. ನನ್ ಗಂಡ ಕಳ್ಸ್ಯಾನ.
ತಂಗಿ, ಇನ್ಕ ತಕ ನಾ ಜೀವನ ಮಾಡಿದು ಹಾವಿಗೆ ಹಾಲೆರ್ದಂಗಾತ. ನೀ ಆರಾಮ್ ತೆಪ್ಪಿದಾಗ ನಮ್ಮ ಅಣ್ಣ ಹಾಸಿಗೆ ಹಿಡ್ದಾನಂತೇಳಿ ಗಂಡನ ಮನೆಯಿಂದ ಬುತ್ತಿ ತಗೊಂಬಂದು ನನಗೆ ಊಟ ಮಾಡಿಸಿದೆ. ಆದ್ರ ಮಗ್ಳದಾಗ ಕಳ್ಳ ಕತ್ರಿ ಇಟ್ಟುಕೊಂಡು ಮಾತಾಡಕತ್ತಿರಲ್ಲ ನೋಡವ್ವ, ನಮಗೆಷ್ಟು ಆಸ್ತಿ ಬರ್ತೈತಿಲ್ಲ, ನಿನಗೂ ಅಷ್ಟು ಆಸ್ತಿ ಕೊಡ್ತೇನೆ. ಹಾ, ನೀನು ಈ ಮನೆಗೆ ಹುಟ್ಟಿದಕ್ಕಿ, ನಂಬಿದವ್ರಿಗೆ ಕೊಡಬೇಕು ಹೊರತ ವಿಶ್ವಾಸಿಗೇಡಿಗಳಿಗೆಲ್ಲ. ಏನ್ ಹೇಳ್ತ, ಆಕಿಗೂ ನಿಮ್ಮಟ್ಟ ಆಸ್ತಿ ಹೊಕ್ಕೈತಿ ಇನ್ನು ಮುಂದೆ.
ಹ್ಞೂ.
ನಡೀವ, ಹೋಗುಣ ಮನಿಗೆ.
ಬರ್ರಿ, ಅದನ್ನ ಎಲ್ಲಾರ
ತಗೋರಿ ಗಂಡ ಹೆಂಡತಿ ಇಬ್ರು ಅದನ್ನ.
ತುಗಾರ ತುಗಾದನ.
ತಗೋತಿರೋ ಕಲ್ಲು ತಗೋ.
ಆಕಿಗೇನ್ ಹೇಳ್ತಿ ಹೆಂಡತಿ ಗುಲಾಮ? ಆ, ಇದು ಮಾಡೋದ್ ತಪ್ಪತ್ತೇಳಿ ಜಾಡಿಸಿ ಎದಿಗೆ ಒದ್ದಿದ್ ಬಿಟ್ಟ.
ಅಣ್ಣ ಈಡಲ್ಲಿ ಅಲ್ಲಿ ತೆಳಗಿಡಲ್ಲಿ ಆಕೆ ಒಯ್ನಿ ಹೇಳ, ಆಕೆ ಒಯ್ಲಿ ತಗೋಬಾರ್ವ ಅದನ್ನ.
ನಾ ಒಯ್ಯಂಗಿಲ್ಲ, ನಿಮ್ಮ ಅಣ್ಣನ ಒಯ್ಲಿ, ನಾ ಹೇಳ್ದಂಗ ಅಂತ.
ಕೂದಲು ಎಳಿ ಇಲ್ಲಿ ಕುತ್ತಿಗೆ ಕೊಯ್ ಹೆಣ್ಮಗಳು ನೋಡಕ್ಕೆ. ಆ ಯಾರ್ ಬಾಳೆ ವಾಟಾಳ್ ಮಾಡ್ಬೇಕತ್ತೆ ಗವಳಕಿನ.
ಇಲ್ಲಿ ಬಿಡು ತಂಗಿ, ಅದು ದೂರ ಉಗಿದ್ ಬರ್ತನ ಬಿಡು ಇರೋತಕ್.
ಹೋಗಿ ನೀರ್ನ್ಯಾಗ ಕಡೆ ಹುಡುಗರು ಅಂದ ಅಂಜಿ ಭಯ ಪಡಿತಾರ.
ಇವ್ ಹೆಂಡತಿ ಮಾತ ಕೇಳ್ತಾನ. ಹೆಂಡತಿ ಮಾತು ಕೇಳ ಹಿಂಗಾಗ್ಯದ ಬಾಯಪ್ಪ ಹಡ್ದಪ್ಪ. ಇನ್ನಾರ ಚಂದ ಹಂಗಿರ್ರಿ ಅಣ್ಣ ತಮ್ಮ ಹೊಂದ್ಕೊಂತ.
ಅಯ್ಯವ.
ಆಯ್ತಾ ತಂಗಿ, ನಡ್ರಿ ಹೋಗುಣ.